ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜುಲೈ 31. ಸರಾಫ್ ವರ್ತಕರ ಸಂಘದ ವತಿಯಿಂದ ಸಂಘದ 80ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಇದೇ ಆಗಸ್ಟ್ 1ರಿಂದ ಸೆಪ್ಟೆಂಬರ್ 9ರವರೆಗೆ ವರಮಹಾಲಕ್ಷ್ಮಿ ಹಾಗೂ ಗೌರಿ ಗಣೇಶ ಹಬ್ಬಗಳನ್ನು ಒಳಗೊಂಡಂತೆ 40 ದಿನಗಳು 2024ರ ಸ್ವರ್ಣೋತ್ಸವ ಗ್ರ‍್ಯಾಂಡ್ ಜ್ಯೂವೆಲ್ಲರಿ ಶಾಪಿಂಗ್ ಫೆಸ್ಟಿವಲ್ ಅನ್ನು ಆಯೋಜಿಸಿರುವುದರ ಕುರಿತು ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. mysuru ನಗರ ಜಿಲ್ಲೆ ಒಳಗೊಂಡಂತೆ ನಗರದಲ್ಲಿ 100 ಚಿನ್ನದ ಮಳಿಗೆಗಳಲ್ಲಿ ಈ ಶಾಪಿಂಗ್ ಫೆಸ್ಟಿವಲ್ ಇರುವುದಾಗಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸರಾಫ್ ವರ್ತಕರ ಸಂಘದ ಅಧ್ಯಕ್ಷರಾದ ಅಮರ್ನಾಥ್, ಕಾರ್ಯದರ್ಶಿ ಆದರ್ಶ್, ಸಹ ಕಾರ್ಯದರ್ಶಿ ಹರ್ಷ ತುಳಸಿ, ವಿಭಾ ಈವೆಂಟ್ಸ್ನ ಮುಖ್ಯಸ್ಥರಾದ ರಕ್ಷಿತಾ ಲೋಕೇಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಮೈಸೂರಲ್ಲಿ ವ್ಯಾಪಾರ ಜಾಸ್ತಿ ಆಗೋದಕ್ಕೋಸ್ಕರ ಸ್ವರ್ಣೋತ್ಸವ ಅಂತ ಮಾಡಿದ್ದೀವಿ. ಸ್ವರ್ಣೋತ್ಸವದಲ್ಲಿ 80 ಇಯರ್ ಸೆಲೆಬ್ರೇಷನ್. ನಮ್ಮ ಅಸೋಸಿಯೇಷನ್ನು ಬಂದು 80 ಇಯರ್ಸ್ ಆಗಿರೋದ್ರಿಂದ ನಾವು ಸ್ವರ್ಣೋತ್ಸವ 2024 ಅಂತ ಮಾಡ್ತಾ ಇದ್ದೀವಿ, ಗೋಲ್ಡ್ ಫೆಸ್ಟಿವಲ್ ಅಂತ. ಇದರಲ್ಲಿ ಪ್ರತಿ ಕಸ್ಟಮರ್ಸ್ ಯಾವುದೇ ಇದರಲ್ಲಿ ಎನ್ರೋಲ್ ಆಗಿರೋ ಅಂಗಡಿಗೆ ಬಂದು ಗೋಲ್ಡ್ನ ಪರ್ಚೇಸ್ ಮಾಡಿದ್ರೆ, ಗೋಲ್ಡ್, ಸಿಲ್ವರ್, ಡೈಮಂಡ್ ಏನ್ ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು. ಪ್ರತಿಯೊಂದು ಪರ್ಚೇಸ್ ಮೇಲೂ, ಪ್ರತಿಯೊಂದು 5-5 ಸಾವಿರ ರೂಪಾಯಿ ಪರ್ಚೇಸ್ ಮಾಡಿದ್ರೇನು ಅವ್ರಿಗೆ ಒಂದೊಂದು ಕೂಪನ್ ಕೊಡ್ತೀವಿ. ಆ ಕೂಪನ್ ಅಲ್ಲಿ ಅವ್ರಿಗೆ ಕಾರ್ ಆಗಲಿ, ಗೋಲ್ಡ್ ಆಗಲಿ, ಸಿಲ್ವರ್ ಆಗಲಿ ಗೆಲ್ಲೋ ಬಹುಮಾನಗಳು ಗೆಲ್ಲೋ ಇದು ಚಾನ್ಸ್ ಸಿಗುತ್ತೆ. ಇದು ಟೋಟಲ್ 40 ಡೇಸ್ ಮಾಡ್ತೀವಿ. 1ನೇ ತಾರೀಕಿಂದ ಹಿಡಿದು ಮುಂದಿನ ತಿಂಗಳು 9ನೇ ತಾರೀಕು ತನಕ. ಇದರಲ್ಲಿ ವರಮಹಾಲಕ್ಷ್ಮಿ ಹಬ್ಬ, ಗಣೇಶ ಫೆಸ್ಟಿವಲ್ಲು ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ.
800 ಜ್ಯುವೆಲರ್ಸ್ ಇದ್ದಾರೆ, ಜ್ಯುವೆಲರ್ಸ್ ಅಂಡ್ ಪಾನ್ ಬ್ರೋಕರ್ಸ್. ಅದರಲ್ಲಿ ಈಗ ಏನಾಗುತ್ತೆ, ಪ್ರತಿ ವರ್ಷ ಹಬ್ಬಗಳಿಗೆ ಹೆಚ್ಚು ಒಡವೆ ತಗೊಳ್ಳೋದು ಲೇಡೀಸ್. ಲೇಡೀಸ್ಗೆ ಯಾವುದೇ ಹಬ್ಬ ಬರಲಿ ಒಂದು ಒಡವೆ ಬೇಕು, ಒಂದು ಬಟ್ಟೆ ಬೇಕು. ಅದಕ್ಕೋಸ್ಕರ ವರಮಹಾಲಕ್ಷ್ಮಿಯಿಂದ ಹಿಡಿದು ಗಣೇಶ ಪ್ರತಿಯೊಂದು ಹಬ್ಬ ಸೇರ್ಕೊಳ್ಳೋ ಹಾಗೆ ಈ ಆಫರ್ ನಾವು ಕೊಟ್ಟಿದ್ದೀವಿ. ಹೇಗಿದ್ರು ಎಲ್ಲರೂ ತಗೋತಾರೆ. ಇದರಲ್ಲಿ ಟಾಪ್ 100 ಜ್ಯುವೆಲರ್ಸ್ ಈ ಈವೆಂಟ್ ಅಲ್ಲಿ ಭಾಗವಹಿಸ್ತಾ ಇದ್ದೀವಿ. ಸೊ ಈ 100 ಜ್ಯುವೆಲರ್ಸ್ ಅಲ್ಲಿ ಯಾವ ಅಂಗಡಿಗೆ ಹೋಗಿ ತಗೊಂಡ್ರು ಅವ್ರಿಗೆ ಈ ಕೂಪನ್ ಸಿಗುತ್ತೆ, ಅವ್ರಿಗೆ ಹಬ್ಬಕ್ಕೆ ಒಡವೆನೂ ಸಿಗುತ್ತೆ. ಆ ಒಡವೆ ಜೊತೆಗೆ ಏನೇನು ಬೆನಿಫಿಟ್ಸ್ ಅನ್ನೋದು ಎಲ್ಲ ಕಡೆ ಸಿಗಲ್ಲ. ಇದ್ರಲ್ಲಿ ನಮ್ಮ ಅಸೋಸಿಯೇಷನ್ ಜೊತೆ ಯಾರು ಭಾಗವಹಿಸ್ತಾ ಇದ್ದಾರೋ ಅವ್ರಿಗೆ ಈ ಲಕ್ಕಿ ಡಿಪ್ ಆಪ್ಷನ್ ಇರುತ್ತೆ. ಸಂಘ ಅಂದ್ರೆ Mysore Jewellers Association. So Mysore Jewellers Association ಈ ಇವೆಂಟ್ ನಡೆಸ್ಕೊಡ್ತಾ ಇದ್ದಾರೆ. ಈ ಇವೆಂಟ್ ಅಲ್ಲಿ ಯಾರು ರಿಜಿಸ್ಟರ್ ಆಗಿದ್ದಾರೆ ನಮ್ಮ ಅಸೋಸಿಯೇಷನ್ ಅಲ್ಲಿ, ಅದರಲ್ಲಿ ಇದು ಹೆಚ್ಚು ಮೈಸೂರವ್ರಿಗೆ ಸೇರ್ಬೇಕು ಅಂತ ಮೈಸೂರು ತಾಲೂಕಲ್ಲಿರೋ ಎಲ್ಲಾ ಜ್ಯುವೆಲರ್ಸ್ ಇದರಲ್ಲಿ ಸೇರ್ಕೋಬಹುದು. ಅದು 100 ಜನ ಸೇರಿದ್ದಾರೆ. ಆ 100 ಅಂಗಡಿಗಳಲ್ಲಿ ಯಾರು ಏನ್ ಪದಾರ್ಥ ತಗೊಂಡ್ರು ಅದಕ್ಕೆ ಆಫರ್ಗಳು ಬರುತ್ತೆ. ಕಾರ್ ಗೆಲ್ಬೋದು, ಚಿನ್ನದ ನಾಣ್ಯ ಗೆಲ್ಬೋದು, ಅಥವಾ ಬೆಳ್ಳಿ ಗಂಟೆಗಳನ್ನ ಗೆಲ್ಬೋದು. ಈ ತರ ಬೇರೆ ಬೇರೆ ಆಫರ್ನ ಕೊಡ್ತಾ ಇದ್ದೀವಿ ನಾವು.
ಎಷ್ಟು ತಗೋಬೇಕು? ಮಿನಿಮಮ್ ಎಷ್ಟು ಖರೀದಿ ಮಾಡಬೇಕು?
ಬರೀ 5,000 ರೂಪಾಯಿ, 5,000 ರೂಪಾಯಿ ಖರೀದಿ ಮಾಡಿದ್ರೆ ಅವ್ರ ಅದೃಷ್ಟ ಚೆನ್ನಾಗಿ ಫ್ಯಾಮಿಲಿ ಕೊಂಡು ಹೋಗ್ಬೋದು. ಸೊ ಆ ಥರ ಮಲ್ಟಿಪಲ್ಸ್, ಅವರು 1 ಲಕ್ಷ ತಗೊಂಡ್ರೆ 20 ಕೂಪನ್ ಸಿಗುತ್ತೆ. 5,000 ಒಂದೊಂದು ಕೂಪನ್ ಕೊಡ್ತೀವಿ.
ಫಸ್ಟ್ ಟೈಮ್ ಸರ್ ಇದು?
ಹೌದು, ಅಸೋಸಿಯೇಷನ್ ಇಂದ ಮುಂಚೆ ಮಾಡಿದ್ವಿ ಸುಮಾರು ಒಂದು 20 ವರ್ಷದ ಹಿಂದೆ. ಸೊ ಈಗ ಎಲ್ಲರೂ ಮಾಡ್ತಾರೆ. ನಮ್ಮ mysuru ದಸರಾ ಫೇಮಸ್ಸು. ಸೊ ನಮ್ಮ mysuru ಬೆಳವಣಿಗೆ ಆಗಲಿ ಅಂತ ಇದು mysuru ಡಿಸ್ಟ್ರಿಕ್ಟ್ಗೆ ಮಾತ್ರ ಸೀಮಿತಗೊಂಡಿದ್ದೀವಿ. ಅದಲ್ಲದೆ ನಮ್ಮ ಅಸೋಸಿಯೇಷನ್ 80 ವರ್ಷ ಆಗಿದೆ. ಆ 80 ವರ್ಷನ ಮಾರ್ಕ್ ಮಾಡೋದಕ್ಕೋಸ್ಕರ ಈ ಇವೆಂಟ್ ಮಾಡ್ತಾ ಇದ್ದೀವಿ.
ಎಲ್ಲಿ ಸರ್ ನಡೆಯೋದು?
mysuru ಡಿಸ್ಟ್ರಿಕ್ಟ್ ಅಲ್ಲಿ 100 ಅಂಗಡಿಗಳಲ್ಲಿ ನಡೆಸ್ತಾರೆ. ಪ್ರತಿಯೊಂದು ಅಂಗಡಿಯಲ್ಲೂ ಈ ತರ ಪೋಸ್ಟರ್ಸು, ಬ್ಯಾನರು, ಮುಂದೆ ಆರ್ಚ್ಗಳು ಇರುತ್ತೆ. ನಿಮ್ಮ ನಿಮ್ಮ ಪೇಪರ್ಗಳಲ್ಲಿ ನಾವು ಪಬ್ಲಿಸಿಟಿನೂ ಕೊಡ್ತೀವಿ. ಅವ್ರವ್ರ ಅಂಗಡಿಯವರು ಮಾರ್ಕೆಟಿಂಗು ಮಾಡ್ತಾರೆ. ಹೋಗ್ತಾ ಇದ್ರು, ಸಿಂಗಪುರ್ಗೆ ಹೋಗ್ತಾ ಇದ್ರು, ಥೈಲ್ಯಾಂಡ್ ಹೋಗ್ತಿದ್ರು. ಏನಕ್ಕೆ ಅಂದ್ರೆ ವ್ಯತ್ಯಾಸ ಇತ್ತು. ಈಗ ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರ ಸಹಾಯದಿಂದ ಅವ್ರ ಈ ರೂಪದಲ್ಲಿ ನಾನು ಒಂದು ವಂದನೆ ಹೇಳ್ತೀನಿ ಅವ್ರಿಗೆ. 9% ಕಸ್ಟಮ್ಸ್ ಡ್ಯೂಟಿ ಕಮ್ಮಿ ಮಾಡಿದ್ದಾರೆ. ಅವ್ರು ಕಮ್ಮಿ ಮಾಡೋದ್ರಿಂದ ಇಲ್ಲಿ ತಗೊಳ್ಳಿ, ಬೇರೆ ದೇಶದಲ್ಲಿ ತಗೊಳ್ಳಿ, ಎಲ್ಲೂ ಪ್ರೈಸ್ ವ್ಯತ್ಯಾಸ ಇಲ್ಲ. ಸುಮಾರು ಗ್ರಾಮ್ಗೆ 600ರಿಂದ 700 ರೂಪಾಯಿ ಒಂದು ಗ್ರಾಮ್ಗೆ, ಅಂದ್ರೆ 10 ಗ್ರಾಮ್ಗೆ 7,000 ರೂಪಾಯಿ ಕಮ್ಮಿ ಆಗಿದೆ ಕಸ್ಟಮ್ ಡ್ಯೂಟಿ ಇಂಟರ್ನ್ಯಾಷನಲ್ ರೇಟ್ ಎಲ್ಲ ಕಮ್ಮಿ ಆಗಿರೋದ್ರಿಂದ. ಈ ಕಾರಣದಿಂದ ನಮಗೆ ಕಾಣಿಸ್ತಾ ಇದೆ, ಈ ಒಂದು ವಾರದಲ್ಲೇ ಹೆಚ್ಚು ಗ್ರಾಹಕಗಳಿಗೆ ಚಿನ್ನ ತಗೋಬೇಕು ಅನ್ನೋದು ಬಂದಿದೆ. ಇಷ್ಟು ಡ್ರಾಪ್ ಸಡನ್ ಆಗಿ ಯಾವಾಗಲೂ ಸಿಕ್ಕಿಲ್ಲ. ಅದಕ್ಕೆ ಎಲ್ಲರೂ ಎಲ್ಲ ಅಂಗಡಿಗಳಿಗೆ ಬರ್ತಾ ಇದ್ದಾರೆ. ಇದೇ ಟೈಮಲ್ಲಿ ಜೊತೆಗೆ ಒಂದು ಆಫರ್ ಕೊಟ್ರೆ ಅವ್ರಿಗೆ ಇನ್ನೂ ಉತ್ಸಾಹ ಇರುತ್ತೆ ಅಂತ ಮಾಡ್ತಾರೆ.
ಸಿಗುತ್ತೆ.
ಎಷ್ಟು ರೂಪಾಯಿ ಕೂಪನ್ ಸರ್?
In multiples, 5,000 ಒಂದು ಕೂಪನ್, 1 ಲಕ್ಷ ತಗೊಂಡ್ರೆ 20 coupon.
5,000 ರೂಪಾಯಿ 20
So they have 20 chances of winning.
ಏನಿಲ್ಲ.
80
To celebrate 80 years of Jewellers Association. ಅದೊಂದೇ ಅಲ್ಲದೆ ಇವಾಗ ಡ್ಯೂಟಿ ಕಮ್ಮಿ ಆಗಿರೋದು ಸ್ಮಗ್ಲಿಂಗು, ಇಲೀಗಲ್ ಆಕ್ಟಿವಿಟೀಸ್ ಕಮ್ಮಿ ಆಗಿದೆ. ಸರ್ಕಾರಕ್ಕೆ ನೇರವಾಗಿ in the form of taxation they earn legal money.
Growth ಆಗಲಿ.
Growth ಆಗಿದೆ. ನಿರ್ಮಲಾ ಸೀತಾರಾಮನ್ ಮಾಡಿರೋದು it's a very good move. ಆಮೇಲೆ ನಮಗೂ ಚಿನ್ನ ಸ್ವಲ್ಪ ಜನಕ್ಕೂ ಕಮ್ಮಿ ಸಿಕ್ಕಿದ್ರೆ ನಮಗೂ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಸರ್, 100 ಅಂಗಡಿಗಳದ್ದು ಲಿಸ್ಟ್ ಕೊಡ್ತೀರಾ?
ಲಿಸ್ಟ್ ಕಳಿಸ್ತೀವಿ, ಮೇಡಮ್ ಕೊಡ್ತಾರೆ, ರಕ್ಷಿತಾ ಮೇಡಮ್ ಅವ್ರು ಕೊಡ್ತಾರೆ. ಮಧ್ಯಾಹ್ನ ಅಂತ ಹೋಗ್ತಾ ಇದ್ರು. ಇವಾಗ ಆ ಚಿನ್ನನ ಯಾರು ದುಬೈಗೆ ಹೋಗಿ ತಗೊಳ್ಳೋ ಕೆಲಸ ಇಲ್ಲ. ಅವ್ರವ್ರಲ್ಲಿ ಅವ್ರವರೇ ತಗೊಂಡ್ರು. ದುಬೈಯಲ್ಲಿ ಏನ್ ರೇಟ್ ಕೊಡ್ತಾ ಇದ್ರು ಅದೇ ರೇಟ್ಗೆ ಇಲ್ಲಿ ಇಂಡಿಯಾದಲ್ಲೂ ಚಿನ್ನ ಸಿಗೋ ರೀತಿ ಮಾಡಿದ್ದಾರೆ ನಮ್ಮ ಫೈನಾನ್ಸ್ ಮಿನಿಸ್ಟರ್.
ಸರ್, ಇದು mysuru ಮಾತ್ರನಾ ಅಥವಾ ಬೇರೆ ಕಡೆನೂ?
ನಾವು ಮಾಡ್ತಾ ಇರೋದು mysuru ಡಿಸ್ಟ್ರಿಕ್ಟ್ಗೆ ಮಾತ್ರ ಸೀಮಿತ.
ಸರ್, ಕೂಪನ್ ಕೊಡ್ತಿಲ್ಲ.
ಪ್ರಕಾರ ಗ್ರಾಹಕರು ಡೀಟೇಲ್ಸ್ ತಗೋತಾರ?
ಹೌದು, ಗ್ರಾಹಕರದ ಬರೀ ಮೊಬೈಲ್ ನಂಬರ್ ಅಂಡ್ ಹೆಸರು ಎರಡು ಮಾತ್ರ ತಗೊಂತೀವಿ. ವಿನ್ ಆದ್ರೆ ಅವರು ಫೋನ್ ಮಾಡಿ ತಿಳಿಸೋದಕ್ಕೋಸ್ಕರ.
ಸರ್, ಅದೇ ಎಷ್ಟು ಜನ ವಿನ್ ಆಗ್ತಾರೆ ಅಂತ ಕೂಪನ್ ಕೊಡ್ತಾರಲ್ಲ, ಆ ಕೂಪನ್ ಅಲ್ಲಿ ಎಷ್ಟು?
ಯಾವ್ದ್ರಲ್ಲಿ? ಹಾ, ಬಂಪರ್ ಪ್ರೈಸ್ ಒಂದಿರುತ್ತೆ. ಅದರಲ್ಲಿ ಮೋರ್ ದೆನ್ 1000 ವಿನ್ನಿಂಗ್ ಕಸ್ಟಮರ್ಸ್ ಇರ್ತಾರೆ. ಅದರಲ್ಲಿ ಅವ್ರಿಗೆ 1000 ಜನ ಹೆಂಗೆ ಅಂತ ಹೇಳಿದ್ರೆ, ಇನ್ಕ್ಲೂಡಿಂಗ್ ಅವ್ರಿಗೆ ಸಿಲ್ವರ್ ಕಾಯಿನ್ಸ್ ಅಲ್ಲೂ ಸಿಗ್ಬೋದು, ಗೋಲ್ಡ್ ಕಾಯಿನ್ಸ್ ಅಲ್ಲೂ ಸಿಗ್ಬೋದು. ಆ ತರ ಎರಡೂ ಮಿಶ್ರಿತ 1000 ಜನ ಗೆಲ್ತಾರೆ.
ಚಿನ್ನ ತಗೊಳ್ಳಿ, ಜಾಸ್ತಿ ಪರ್ಚೇಸ್ ಮಾಡಿ. ಒಳ್ಳೊಳ್ಳೆ ಲೈಟ್ ವೇಟ್ ಅಲ್ಲಿ ಡಿಸೈನ್ಗಳಿಗೆ ತುಂಬಾ ಬಂದಿದೆ. ಮೊದಲೆಲ್ಲ ಎಲ್ಲ ಹೆವಿ ವೇಟ್ ಅಲ್ಲಿ ಆಗ್ತಿತ್ತು. ಮೊದಲು 200 ಗ್ರಾಮಲ್ಲಿ ಬರ್ತಿರೋ ಚೈನ್ಗಳು ಈಗ 100 ಗ್ರಾಮಲ್ಲಿ ಬರ್ತಾ ಇದೆ. ಇನ್ಫ್ಯಾಕ್ಟ್ 200 ಗ್ರಾಮ್ಗಿಂತ ದೊಡ್ಡದಾಗೆ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ. ತುಂಬಾ ಡಿಸೈನ್ಸ್ಗಳೀಗ ಲೇಟೆಸ್ಟ್ ಆಗಿ ಬಂದಿದೆ. ಎಲ್ಲರೂ ತಗೋಬೇಕು.
ದುಬೈಗೆ, ಬೆಂಗಳೂರಿಗೆ, ಬಾಂಬೆಗೆ ಬೆಲೆ ಕಮ್ಮಿ ಅಂತ ಹೋಗ್ತೀರಾ, ಹೋಗಬೇಡಿ. ನೀವು ದುಬೈಗಿಂತ ಚೆನ್ನಾಗಿರೋ ಪದಾರ್ಥ ನಮ್ಮ ಮೈಸೂರಲ್ಲಿ ಸಿಗುತ್ತೆ. mysuru ಎಲ್ಲದಕ್ಕಿಂತ ಹಳೆಯ ಸಂಪ್ರದಾಯಗಳು ಇರುವ ಕಲೆ ಇದೆ ಇಲ್ಲಿ. ಎಲ್ಲೇ ಹೋಗ್ಲಿ ಮೈಸೂರಲ್ಲಿರೋ ಕಲೆ ನಿಮ್ಗೆಲ್ಲೂ ಸಿಗಲ್ಲ. ಬೆಂಗಳೂರು, ಬಾಂಬೆಗೆಲ್ಲಾನು ಕೈ ಕೆಲಸ ಸಿಗಲ್ಲ, ಅದೆಲ್ಲ ಮೈಸೂರಿಂದನೇ ಹೋಗ್ತಾ ಇದೆ. ಬೆಲೆ ಕಮ್ಮಿ ಆಗಿದೆ, ಕಲೆ ಇದೆ, ಒಳ್ಳೆ ಫಿನಿಶಿಂಗ್ ಇರುತ್ತೆ. ಅಂಡ್ ಮೈಸೂರಲ್ಲಿ ಇರೋರೆಲ್ಲಾನು 100% ಗ್ಯಾರಂಟಿ ಹಾಲ್ಮಾರ್ಕ್ ಪ್ರಾಡಕ್ಟು, ರಿಜಿಸ್ಟರ್ ಆಗಿರೋದು, ಆ BIS ಕೆಳಗಡೆ ಎಲ್ಲಾನು ಮಾರ್ತಾ ಇದ್ದಾರೆ.
ಮೊದಲ ತರ ಸೌಲಭ್ಯ ಇಲ್ಲ ಅಂತ ಹೇಳಕ್ಕೆ ಆಗೋದಿಲ್ಲ. ಎಲ್ಲ ಅಂಗಡಿಯವರು ಅವರವರೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಸೆಂಟರ್ಸ್ ಇಟ್ಕೊಂಡಿದ್ದಾರೆ. ಅದು ಎಲ್ಲ 5 ಸ್ಟಾರ್ ಕ್ಯಾಟಗರಿಯಲ್ಲಿ ಇರುತ್ತೆ. ಅವ್ರಿಗೆ ಬೇಕಾಗಿರೋ ನೀರಾಗಲಿ, ಲೈಟ್ ಆಗಲಿ, ಅವ್ರಿಗೆ ಇರೋದಕ್ಕೆ ವಾತಾವರಣ ಆಗಲಿ, ಅವ್ರ ವರ್ಕಿಂಗ್ ಟೇಬಲ್ಸ್ ಆಗಲಿ, ಅವ್ರಿಗೆ ಟೂಲ್ಸ್ ಆಗಲಿ, ಎಕ್ವಿಪ್ಮೆಂಟ್ಸ್ ಆಗಲಿ, ಎಲ್ಲ the best top class ಎಲ್ಲ ಜ್ಯುವೆಲರ್ಸ್ ಅವರವ್ರ ಫ್ಯಾಕ್ಟ್ರಿಯಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಬರುವಂತ ಯಾವುದೇ ಕಾರಿಗರ್ಗಳಾಗ್ಲಿ ಒಳ್ಳೆ ಕೆಲಸನೂ ಕೊಡ್ಬೋದು, ಮತ್ತೆ ಅವರಲ್ಲಿ ಎನ್ವೈರ್ಮೆಂಟ್ ಬಹಳ ಚೆನ್ನಾಗಿರುತ್ತೆ. ಇವಾಗ ಮೊದಲ ತರ ಒಂದ್ ಸಣ್ಣ ಟೇಬಲ್ ಹಾಕೊಂಡು ಅವ್ರು ಸಣ್ಣದಾಗಿ ಕುತ್ಕೊಳ್ಳೋ ಥರದ್ದು ಏನಿಲ್ಲ. ಅವ್ರ ಮೊದಲು ಅವ್ರು ಸಣ್ಣ ಅಂಗಡಿಯಲ್ಲಿ 1 ರೂಪಾಯಿ ದುಡಿತಾ ಇದ್ರು ಅಂದ್ರೆ, ಇವತ್ತು ಅವರು ಆ ಫ್ಯಾಕ್ಟ್ರಿಗೆ ಹೋಗಿ ಸೇರ್ಕೊಂಡ್ರೆ 10 ರೂಪಾಯಿ ದುಡಿತಾರೆ. 1:10 ಟೈಮ್ಸ್ ಅವ್ರು ಸಂಪಾದನೆ ಮಾಡ್ಕೋಬಹುದು. ಏನಕ್ಕೆ ಅಂದ್ರೆ ಟೆಕ್ನಾಲಜಿನೂ ಆ ತರ ಬಂದ್ಬಿಟ್ಟಿದೆ ಮೈಸೂರಲ್ಲಿ. ಎಲ್ಲಾ ತರ ಹೊಸ ಟೆಕ್ನಾಲಜಿ, ಹೊಸ ಇದು ಎಲ್ಲ ಬಂದಿರೋದ್ರಿಂದ ಯಾರಿಗೂ ತೊಂದರೆ ಆಗದೆ ಇದ್ದಕ್ಕೆ ಅವ್ರಿಗೆ ಒಳ್ಳೆ ಎನ್ವೈರ್ಮೆಂಟ್ ಸಿಗ್ತಾ ಇದೆ.
ಆಸೆಗೆ ಕೆಲಸ ಮಾಡೋದು ಇಲ್ಲದ್ರೆ ಆ ಕಲೆನೇ ಹೊಂಟೋಗುತ್ತೆ. ಕಲೆಗೆ ಬೆಲೆ ಕಟ್ಟಕ್ಕಾಗಲ್ಲ ಅನ್ನೋಂಗೆ ಕಲೆನೇ ಹೊಂಟೋಗುತ್ತೆ. Because ಮೈಸೂರಲ್ಲಿ ಮಾಡೋದೆಲ್ಲ ಸ್ವಲ್ಪ ಹ್ಯಾಂಡ್ ಕ್ರಾಫ್ಟೆಡ್, ಮಿಷಿನರಿ ಅಲ್ಲ, ಕೈಯಲ್ಲಿ ಮಾಡಿರೋದ್ರಿಂದ ಅವನು ಒಂದು ವಾರ 10 ದಿನ ಕೆಲಸ ಮಾಡಿದ್ಮೇಲೆ ದಿನಕ್ಕೊಂದು 500,000 ರೂಪಾಯಿ ಸಂಪಾದನೆ ಇಲ್ಲದೆ ಯಾರು ಜೀವನ ನಡ್ಸಕ್ಕಾಗಲ್ಲ.
ಅವ್ರ ಕೆಲ್ಸಕ್ಕೆ ಯಾರು ಬರೋದಕ್ಕಾಗಲ್ಲ. 91.6% ಅದರಲ್ಲಿ ಚಿನ್ನ ಇರುತ್ತೆ. 91.67% ಕಾಪರ್ ಇರುತ್ತೆ. 91.67 ಭಾಗ ಚಿನ್ನ, ಮಿಕ್ಕಿರೋದನ್ನೆಲ್ಲ ಕಾಪರ್ ಇರುತ್ತೆ.
92% 80.
ಮಿಕ್ಕಿರೋದು ಕಾಪರ್ ಇರುತ್ತೆ. ಅವರು ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರು. ಹಾಲ್ಮಾರ್ಕ್ ಡೂಪ್ಲಿಕೇಟ್ ಎಲ್ಲ ಆಗ್ತಾ ಇತ್ತು ಹಿಂದೆ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಎಚ್ಚೆತ್ಕೊಂಡು ಇದು ಇವಾಗ HUID ಅಂತ ತೆಗೆದಿದ್ದಾರೆ. HUID ಅಂದ್ರೆ ಹೈ ಡೆಫಿನೇಷನ್ ಮಾರ್ಕ್ ಇರುತ್ತೆ ಅದರಲ್ಲಿ. ನಮ್ಗೆ ಹೆಂಗೆ ಒಂದು ಮನುಷ್ಯನಿಗೆ ಆಧಾರ್ ಕಾರ್ಡ್ಗೆ ಒಂದು ನಂಬರ್ ಕೊಟ್ಟಿದ್ದಾರೆ, ಅದೇ ತರ ಪ್ರತಿ ಒಂದು ಒಡವೆ ಮೇಲೇನು ಒಂದೊಂದು ಸೀರಿಯಲ್ ನಂಬರ್ ಪ್ರಿಂಟ್ ಆಗಿರುತ್ತೆ. ಅದಕ್ಕೆ ಗ್ರಾಹಕರಿಗೆ BIS Bureau of Indian Standards ಅವರ ಒಂದು ಆ್ಯಪ್ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಟ್ರ್ಯಾಕ್ your HUID ಅಂತ ಇದೆ. ನೀವು ಒಡವೆ ತಗೊಂಡಿದ ತಕ್ಷಣ ಅದ್ರ ಹಿಂದ್ಗಡೆ ಇರೋ ನಂಬರ್ ಅದರಲ್ಲಿ ಹಾಕಿ ನೋಡಿದ್ರೆ ನೀವು ತಗೊಂಡಿರೋ ಒಡವೆ ಒರಿಜಿನಲ್ ಚಿನ್ನನೋ ಹೌದು ಅಲ್ಲೋ ಅಂತ ಗ್ರಾಹಕರಲ್ಲಿ ಚೆಕ್ ಮಾಡ್ಕೊಂಡು ತಗೋಬೇಕು. ಸೊ ಅದು ಮೊದಲ ಮಿಕ್ಸ್ ಮಾಡ್ತಾ ಇದ್ರು, ಜಾಸ್ತಿ ತಾಮ್ರ ಹಾಕ್ತಾ ಇದ್ರು, ಆ ಸಮಸ್ಯೆ ಇವಾಗಿಲ್ಲ. ಯಾಕಂದ್ರೆ HUID ಆಗಿದೆ, HUID ಯಾರು ಡೂಪ್ಲಿಕೇಟ್ ಮಾಡಕ್ಕಾಗೋದಿಲ್ಲ. ಮೊದಲು ಹಾಲ್ ಮಾರ್ಕ್ ನ ಡೂಪ್ಲಿಕೇಟ್ ಮಾಡ್ತಾ ಇದ್ರು, ಇವಾಗ ಹಾಲ್ ಮಾರ್ಕ್ ಡೂಪ್ಲಿಕೇಟ್ ಆಗಕ್ಕೆ ಸಾಧ್ಯ ಇಲ್ಲ. ಚಿನ್ನ HUID mark ತೋರಿಸಿ ಅಂತ ಪ್ರತಿಯೊಂದು ಜ್ಯುವೆಲರ್ನು ನೀವು ಕೇಳಬೇಕು ತಗೊಳ್ಳೋಕ್ಕಿಂತ ಮುಂಚೆ. ಅವಾಗ ನಿಮಗೆ ಅವರು ನೋಡಿ ಇದರಲ್ಲಿ HUID mark ಇದೆ ಅಂತ ತೋರಿಸ್ತಾರೆ. ಅದನ್ನ ನೀವು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಅದರಲ್ಲಿ ವೆರಿಫೈ ಮಾಡ್ಕೋಬೇಕು ಚಿನ್ನ ತಗೊಳ್ಬೇಕಾದ್ರೆ, ಇದು HUID ಇದೆಯೋ ಇಲ್ವೋ ಅಂತ. HUID ನೀವು ವೆರಿಫೈ ಮಾಡಿ ತಗೊಂಡಿದ್ದೀರ ಅಂದ್ರೆ ನೀವು ಕೊಟ್ಟಿರೋ ದುಡ್ಡುಗೂ ಏನು ಮೋಸ ಇಲ್ಲ, ಯಾವತ್ತಿದ್ರು the best ಇರುತ್ತೆ, ಏನು ಚಿಂತೆ ಮಾಡೋ ಕೆಲಸ ಇಲ್ಲ.
ಸರ್, ಅದು ಡೂಪ್ಲಿಕೇಟ್ ಮಾಡೋದಿಲ್ಲ.
HUID ನ ಇದುವರೆಗೂ ಡೂಪ್ಲಿಕೇಟ್ ಮಾಡೋರಿಲ್ಲ, ಮುಂದೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಸದ್ಯಕ್ಕಂತೂ ಇಲ್ವೇ ಇಲ್ಲ. ಹಾಲ್ಮಾರ್ಕ್ ಮಾತ್ರ ಡೂಪ್ಲಿಕೇಟ್ ಮಾಡ್ತಾ ಇದ್ರು. ಹಾಲ್ಮಾರ್ಕ್ ಚಿನ್ನ ಬ್ಯಾನ್ ಮಾಡಿ 3 ವರ್ಷ ಆಗಿದೆ. ಬಟ್ ಇನ್ನ ಜನರ ತಲೆಯಲ್ಲಿ ಹಾಲ್ಮಾರ್ಕ್ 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 ಅಂತಾನೆ ಬಂದ್ಬಿಟ್ಟಿದೆ. HUID ಅಂತ ತಿಳುವಳಿಕೆ ಇರೋದು ಬಹಳ ಸ್ವಲ್ಪ ಜನಗಳಿಗೆ. ಬಟ್ ನೀವು ಚಿನ್ನ ತಗೊಳ್ಬೇಕಾದ್ರೆ ಇದನ್ನ ಹೆಚ್ಚು ಪ್ರಚಾರ ಮಾಡಿ HUID ಚಿನ್ನ ತಗೊಳ್ಳಿ ಅಂತ ಹೇಳಿದ್ರೆ ಎಲ್ಲಾ ಗ್ರಾಹಕರಿಗೂ ಒಳ್ಳೇದಾಗುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.